ಪರಮೇಶ್ವರ್ ಕೂಡ ಡೆಲ್ಲಿಗೆ ಹೋಗಿದ್ದಾರೆ ಸರ್. ಒಂದ್ ಕಡೆಗೆ ಶೋಷಿತರ ಸಮುದಾಯಕ್ಕೆ ಸಮುದಾಯ ಸಮುದಾಯದ ಸಮಾವೇಶಕ್ಕೆ ಅನುಮತಿ ಕೊಡಲೇಬೇಕು ಅನ್ನೋ ಒಂದ್ ಕಡೆ ಕೂಗು, ಮತ್ತೊಂದ್ ಕಡೆಗೆ ಸಿಎಂ ಆಪ್ತ ಸಚಿವರ ದೆಹಲಿ ಪ್ರವಾಸ, ಸಾಕಷ್ಟು ಚರ್ಚೆ.
ನೋಡ್ರಿ, ದೆಹಲಿಗೆ ಪರಮೇಶ್ವರ್ ಅವರು ಹೋಗ್ತಾರೆ, ಶಿವಕುಮಾರ್ ಅವರು ಹೋಗ್ತಾರೆ, ಸಿದ್ದರಾಮಯ್ಯನವರು ಹೋಗ್ತಾರೆ, ಬೇರೆ ಸಚಿವರುಗಳು ಹೋಗ್ತಾರೆ. ದೆಹಲಿನಲ್ಲಿ ಹತ್ತಾರು ಕೆಲಸ ಕಾರ್ಯಗಳು ಇರ್ತದೆ. ಒಂದು ಕಡೆ ಕೇಂದ್ರ ಸರ್ಕಾರದ ಜೊತೆ ಒಡಂಬಡಿಕೆ ಇರ್ತದೆ, ಮಾತುಕತೆ ಮಾಡಬೇಕಾಗಿರ್ತದೆ. ಇನ್ನೊಂದು ಕಡೆ ಪಕ್ಷದ ಜೊತೆ ಕೇಂದ್ರಕ್ಕೆ ಹೋದಂಥ ಸಂದರ್ಭದಲ್ಲಿ ಹೋದಂಥ ಸಂದರ್ಭದಲ್ಲಿ ನಮ್ಮ ಪಕ್ಷದ ನಾಯಕರನ್ನ ಭೇಟಿ ಮಾಡ್ತಕ್ಕಂಥದ್ದು ಒಂದು ಸಹಜವಾದಂಥ ಒಂದು ನಡವಳಿಕೆ.
ಇಲ್ಲ, ದಲಿತ ಸಚಿವರು ಶಾಸಕರು ಡಿನ್ನರ್ ಮೀಟಿಂಗ್ ಮಾಡ್ಲಿಕ್ಕೆ ಡಿ ಕೆ ಶಿವಕುಮಾರ್ ಅವರು ಬ್ರೇಕ್ ಹಾಕಿದ್ರು, ನಾವು ಸಮಾವೇಶ ಮಾಡ್ಲಿಕ್ಕೆ ಅವಕಾಶ ಕೊಡ್ತಿಲ್ಲ ಅನ್ನೋದು ಒಂದು ಆರೋಪ ಇದೆ.
ನನಗಾದ್ರೂ ನನಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ. ನಾನು ಬಹಳ ಸಣ್ಣವನು, ಅವ್ರು ದೊಡ್ಡವ್ರನ್ನ ಕೇಳಿ ದೊಡ್ಡವ್ರು ಉತ್ತರ ಕೊಡ್ತಾರೆ.
ಸರ್, ತಾವು ಕೆ ಎಂ ಎಫ್ ಏನೋ ಸ್ಪರ್ಧೆ ಮಾಡ್ತಾರೆ
ನಾನು ಯಾವುದಕ್ಕೂ ಸ್ಪರ್ಧೆ ಮಾಡಲ್ಲ ಅಂತ ಹೇಳ್ತಾ ಇದ್ದೀನಿ. ನನಗೆ ರೆಸ್ಟ್ ಕೊಟ್ಟಿದ್ದಾರೆ, ರೆಸ್ಟಲ್ಲಿ ಇರ್ತೀನಿ.
ಇಲ್ಲ, ಕೆ ಎಂ ಎಫ್ ಆಗಲೇ ತಾವು ಅಲ್ಲಿ ಇದನ್ನು ಆಗಿ ಅಲ್ಲಿ ಡೈರೆಕ್ಟ್ ನಿಮ್ಗೆ ಇದರಲ್ಲಿ ಹಾಲು ಹಾಕ್ತಾ ಇದ್ದೀರಾ, ಡೈರೆಕ್ಟ್ರು ಆಗಿ
ನಾನು ಇವತ್ತೇ ಅಲ್ಲ ರೀ, ನಾನು ಹಿಂದೆ ಬಹಳ ಹಿಂದೆಯಿಂದನೂ ನಮ್ಮ ನನ್ನ ನನ್ನ ಹೆಸರಿನಲ್ಲಿ ನಮ್ಮ ತಾಯಿ ಆಗ್ತಾ ಇದ್ರು. ನಮ್ಮ ತಾಯಿ ಆದ್ಮೇಲೆ ಈಗ ನಂದು ನನ್ನ ಹೆಸರಿನಲ್ಲಿ ಆಗ್ತಾ ಇದ್ರು ಅಷ್ಟೇ. ಅದೇನು ಇದೇನಲ್ಲ, ನಾನು ಬಹಳ ದಿನ ಶಿವಕುಮಾರ್ ಕೋಆಪರೇಟಿವ್ ಮಿನಿಸ್ಟರ್ ಆಗಿದ್ದಾಗ್ಲೇನೆ ನಾನಲ್ಲಿ ಡೈರಿ ಮಾಡಬೇಕು ಅಂತ ಹೇಳಿ ಭಾಳಷ್ಟು ಡೈರಿ ಆಕ್ಟಿವಿಟೀಸು ರೈತರಿಗೆ ಅನುಕೂಲ ಆಗುವಂಥ ದೃಷ್ಟಿಗೆ ಸುಮಾರು ಒಂದು ನಲವತ್ತೈವತ್ತು ಡೈರಿ ಒಂದೇ ದಿನ ನಾವೆಲ್ಲ ಪ್ರಾರಂಭ ಮಾಡಿ ಆ ಭಾಗಕ್ಕೆ ರೈತರಿಗೆ ಅನುಕೂಲ ಆಗುವಂಥ ಕೆಲಸ ಕಾರ್ಯಗಳನ್ನು ಮಾಡ್ಕೊಂಡು ಬಂದಿದ್ದೀವಿ.
ತಾವು ಕೆ ಎಂ ಎಫ್ ಅಧ್ಯಕ್ಷರಾಗಬೇಕನ್ನೋ ಒಂದು ಆಶಯ ಬಹಳಷ್ಟು ಮಂದಿ.
ಹಿಂದೆ ಹಿಂದೆ ನಮ್ಮ ಸಿದ್ದರಾಮಯ್ಯ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಬಮೂಲ್ ವತಿಯಿಂದ ಕನಕಪುರದಲ್ಲಿ ಒಂದು ಮೆಗಾ ಡೈರಿ ಕೂಡ ಪ್ರಾರಂಭ ಮಾಡಿದ್ದೀವಿ. ಅದು ವರ್ಲ್ಡ್ ಕ್ಲಾಸ್ಗೆ ನಿರ್ಮಾಣ ಮಾಡಿರ್ತಕ್ಕಂಥದ್ದು. ಸೊ ಅವಾಗವಾಗ ಪ್ರತಿಯೊಂದು ಆಗು ಹೋಗುಗಳನ್ನು, ಯಾಕಂತ ಅಂದರೆ ರೈತರ ಒಂದು ಬದುಕು ರೇಷ್ಮೆ ಮತ್ತು ಹಾಲಿನಲ್ಲಿ ಇರ್ತಕ್ಕಂಥದ್ದು. ಕ್ಷೀರ ಕ್ಷೇತ್ರದಲ್ಲಿ ಮತ್ತು ರೇಷ್ಮೆ ಕ್ಷೇತ್ರದಲ್ಲಿ ನಮ್ಮ ಜಿಲ್ಲೆ ಬದುಕ್ತಾ ಇದೆ. ಸೊ ಹಾಗಾಗಿ ನಾನು ಅವಾಗ ಅವಾಗ ಹೆಚ್ಚಿನ ರೀತಿಯಲ್ಲಿ ಅದಕ್ಕೆ ಬೇಕಾದಂಥ ಪ್ರೋತ್ಸಾಹ ಇರ್ಬೋದು, ಅದಕ್ಕೆ ಬೇಕಾದಂಥ ಕೆಲವೊಂದು ಮಾರ್ಗದರ್ಶಕಗಳಿರ್ಬೋದು, ನಾನು ಮೊದಲಿಂದನೂ ಮಾಡ್ಕೊಂಡು ಬಂದಿದ್ದೀನಿ, ಇವತ್ತು ಮಾಡ್ತಾ ಇದ್ದೀನಿ, ನಾಳೆನೂ ಮಾಡ್ತೀನಿ. ಅದಕ್ಕೆ ನಾನು ಚುನಾವಣೆಗೆ ನಿಲ್ತೀನಿ ಅಂತಲ್ಲ, ಚುನಾವಣೆಗೆ ನಿಲ್ಲುವಂಥ ಇರಾದೆ.